A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇದು ಅದಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿದಾರೆ ಸರ್ ಈ ವಿವಾದ ಸರ್.
ಏನ್ರಿ, ಒಂದ್ ನಿಮಿಷ ಒಂದ್ ನಿಮಿಷ. ಹಾ
ಏನ್ ರಾಮ ಮಂದಿರ ವಿವಾದ ಶುರುವಾಗಿದೆ ಅಲ್ಲ ಸರ್, ಈಗ ಅದು ಮುಂದೆ ಕರ್ನಾಟಕದಲ್ಲಿ ಗೋಧ್ರಾ ಹತ್ಯಾಕಾಂಡಕ್ಕೆ ಸ ಇದನ್ನಾಗ್ಬೋದು, ಸ ಅವಕಾಶ ಕೊಡ್ಬೋದು ಅಂತ ಹೇಳಿದಾರೆ ಸರ್.
ನೋಡಿ, ಕರ್ನಾಟಕ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಗೃಹ ಸಚಿವರು, ನಾವು ಇಲ್ಲಿ ಯಾವುದೇ ಗೋಧ್ರಾ ಹತ್ಯಾಕಾಂಡ ಆಗ್ಲಿ ಮತ್ತೊಂದಾಗ್ಲಿಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ಹರಿಪ್ರಸಾದ್ ಅವರು ಹೇಳಿಕೆ ಏನು ಕೊಟ್ಟಿದ್ದಾರೆ ನನಗೆ ಮಾಹಿತಿ ಇಲ್ಲ.
ಅವು ಅವರು
ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಅದು ಅವ್ರಿಗೆ ಬಿಟ್ಟಂತದ್ದು.
ಅವ್ರು ಹೇಳಿದ್ದೇನೆಂದ್ರೆ ಸರ್, ಇದು ರಾಮ ಮಂದಿರ ಉದ್ಘಾಟನೆ ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಶಂಕರಾಚಾರ್ಯರು ಮೂಲ ಆಚಾರ್ಯರು, ಆ ರೀತಿ ಆಚಾರ್ಯರಿಂದ ಇದು ಉದ್ಘಾಟನೆ ಮಾಡಬೇಕಾಗಿತ್ತು. ಇದು ರಾಜಕೀಯವಾಗಿ ಉದ್ಘಾಟನೆ ಆಗ್ತಾ ಇದೆ.
ಅದನ್ನ ಹೇಳಿದ್ದಾರೆ ಅಂತೇಳಿ ಮತ್ತೆ ಇವ್ರು ಕೇಳ್ತಾ ಪ್ರಶ್ನೆ ಏನು?
ಇಲ್ಲ ಸರ್, ಇಲ್ಲ ಸರ್, ಗೋಧ್ರಾ ಹತ್ಯಾಕಾಂಡ ಮತ್ತೊಂದು ಗೋಧ್ರಾ ಹತ್ಯಾಕಾಂಡ ಆಗುತ್ತೆ ಅಂತಾನೆ ಹೇಳಿದ್ದಾರೆ ಸರ್.
ಗೋಧ್ರಾ ಹತ್ಯಾಕಾಂಡ ಇವ್ರು ಕೇಳಿದ್ರೆ ಅದು ಮತ್ತೊಂದು ಗೋಧ್ರಾ ಹತ್ಯಾಕಾಂಡ ಹಾಗೆ ಹೇಳಿದ್ರೆ ಅದು ಬಹುಶಃ ಅದನ್ನ ಅದು ಅವ್ರ ವೈಯಕ್ತಿಕವಾದಂತ ಹೇಳಿಕೆ.
ಹ್ಞೂ ಸರ್.
ನಮ್ಮ ಸರ್ಕಾರದಲ್ಲಿ ಇದ್ದವರು ನಾವು, ಈಗ ನಾನು ಸಚಿವನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಗೃಹ ಸಚಿವರು, ಸರ್ಕಾರ, ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ.
ಸರಿ,
ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ಹಾಗೆ ಇಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಜಾತಿಯವನ್ನು, ರಾಮನೂ ಬೇಕು, ಶಿವನೂ ಬೇಕು, ಅಲ್ಲಾನೂ ಬೇಕು, ಎಲ್ಲರೂ ಬೇಕು ನಮಗೆ. ಎಲ್ಲರನ್ನೂ ಗೌರವಿಸ್ತೀವಿ, ಎಲ್ಲರಿಗೂ ಮರ್ಯಾದೆ ಕೊಡುವಂತ ನಮ್ಮ ಸಂಸ್ಕೃತಿ ಅದು, ಬಸವ ತತ್ವ ಇದು.
ಈಗ ರಾಮ್ ಭಕ್ತರು ರೈಲ್ವೆಗಳೆಲ್ಲ ಹೋಗ್ತಾ ಇರ್ತಾರೆ ಸರ್, ಅಂತ ಸಲ ಆಗ್ಬೋದು ಅಂತ ಕರ್ನಾಟಕದಲ್ಲಿ ಅದು ಆಗ್ಬೋದು
ಅಂಥವು ಯಾವುದು ಕೂಡ ಆಗೋದಿಲ್ಲ. ರಾಜ್ಯ ಸರ್ಕಾರ ಎಲ್ಲ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತದೆ. ಕೇಂದ್ರ ಸರ್ ರೈಲ್ವೇಸು ಕೇಂದ್ರ ಸರ್ಕಾರದ ಮೇಲೆ ರೈಲ್ವೆ ಪೊಲೀಸ್ ಆಗಲಿ, ರೈಲ್ವೆ ಕೇಂದ್ರ ಸರ್ಕಾರದ್ದು ಕೂಡ ಇವತ್ತು ಸಹಾಯವನ್ನು ತೆಗೆದುಕೋತದೆ. ಇಲ್ಲಿ ಯಾವುದು ಗಾ ಗೋಧ್ರಾ ಆಗಲಿ ಮತ್ತೊಂದಾಗ್ಲಿ ಆಗ್ಲಿಕ್ಕೆ ಅವಕಾಶ ಇಲ್ಲ, ಆಗೋದಿಲ್ಲ.
ಅಂದ್ರೆ ಸರ್ ಕರಸೇವಕರನ್ನ ಟಾರ್ಗೆಟ್ ಮಾಡಿ ಏನೇನು ಮಾಡ್ತಾರೆ ಸರ್, ಹಂಗಾಗಿ
ಯಾರು ಕೂಡ ಅಂಥದ್ದು ಮಾಡೋದಿಲ್ಲ ಇವತ್ತು ಸಹ. ರಾಮನ ಬಗ್ಗೆ ಏನು ಕರಸೇವಕರಿದ್ದಾರೆ, ಅದು ಎಲ್ಲಾ ಪ ಜಾತಿಯವರು ಇದ್ದಾರೆ, ಎಲ್ಲಾ ಧರ್ಮದವ್ರು ಇದ್ದಾರೆ, ಎಲ್ಲಾ ಪಕ್ಷದವರು ಕೂಡ ಇದ್ದಾರೆ.
ಅಲ್ಲ, ಆ ರೀತಿ ಆಗ್ಬೋದು, ನನ್ನ ಮಾಹಿತಿ ಇದ್ದೇ ಹೇಳ್ತಿದ್ದೀನಿ ಅಂತ ನನ್ನ
ಮಾಹಿತಿ
ಅದು ಅವ್ರು ನಾವು ಏ ಅದೇ ನಾನು ಕೇಳಿ ನನಗೆ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಅವ್ರು ಏನು ಹೇಳಿದಾರೆ ನನ್ಗೆ ಗೊತ್ತಿಲ್ಲ.
ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದ್ರು.
ಯಾವ ಅರ್ಥ he may tomorrow deny, ಹಿಂಗೆ ಹೇಳಿದ್ದೀನಿ ಹಂಗೆ ಹೇಳಿದ್ದೀನಿ ಅಂತೇಳಿ. ನೀವೇ ಯಾಕಂದ್ರೆ ನನಗೆ ನನಗೆ ನನ್ಗೆ ಗೊತ್ತಿಲ್ಲ ಅದಕ್ಕೆ ನನಗೆ ಏನು ಹೇಳಿದಾರೆ ಅಂತೇಳಿ.
ನೀವು ಹೇಳೋದು ರಾಮ ಕೇವಲ ಬಿಜೆಪಿಗೆ ಸೀಮಿತ ಅಲ್ಲ, ಎಲ್ಲರಿಗೂ ಸೀಮಿತ ಅಂತ.
ರಾಮನನ್ನು ಎಲ್ಲರೂ ಗೌರವಿಸ್ತಾರ್ರಿ, ಶಿವನ ಎಲ್ಲರೂ ಗೌರವಿಸ್ತಾರೆ. ಇದ್ರಲ್ಲಿ ಏನಿದೆ? ನಾನು ಇನ್ನೂ ಹೇಳಿದ್ದೀನಲ್ಲ ಇವತ್ತಲ್ಲ, ಇವತ್ತು ಮೂರನೇ ಬಾರಿ ಹೇಳೋದು ನಿಮಗೆ. ಇದನ್ನ ಬಿಟ್ಟು ಎಲ್ಲ ಹಾಕ್ತೀರಿ ನೀವು.
ಸರ್, ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಅರೆಸ್ಟ್ ಆಗೋದಕ್ಕೆ ಜಗದೀಶ್ ಶೆಟ್ಟರ್ ಕಾರಣ ಅಂತ ಬಿಜೆಪಿ ಮುಖಂಡರು ಸ್ಟ್ರೈಕ್ ಮಾಡಿದ್ರು.
ಆ
ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಅನ್ನೋ ಮತ್ತೆ ಇವತ್ತು ಅರೆಸ್ಟ್ ಆಗಿದೆ.
ಅದು ಹೇಳಿದಿನಪ್ಪ, ಮುಂಜಾನೆ ಹೇಳಿದ ಮತ್ತೆ ಹೇಳಿ ಅದನ್ನ.
ಅಲ್ಲ ಅಲ್ಲ ಶೆಟ್ಟರ್ ಏನಿಂದ ಶೆಟ್ಟರೇ ಕಾರಣ ಅಂತೇಳಿ ಆರೋಪ ಮಾಡ್ತಾರೆ ಸರ್, ಜಗದೀಶ್ ಶೆಟ್ಟರ್ ಅವ್ರ ಕಾರಣ ಅಂತೇಳಿ ಸರ್.
ಯಾರು ಈಗ ಅವನ ಮೇಲೆ ಏನೋ ಅವನು ಅವನಿಗೆ ಹದಿನೆಂಟು ಇಪ್ಪತ್ತು ಕೇಸು ರೌಡಿ ಶೆಟ್ರ್ ಶೆಟ್ರೆ ಕಾರಣನಾ?
ಮಾತಾಡೋಕೆ ಒಂದು ಇದು ಬೇಕಲ್ಲ, ನಾಚಿಕ್ ಬರ್ಬೇಕು ನೀವು ಮಾಡಿದ ಕೆಲಸಕ್ಕೆ ಮೊದಲು ಫಸ್ಟ್.
ಇದನ್ನ ಮೈಲೇಜ್ ತಗೋತಾ ಇದ್ದಾರೆ ಬಿಜೆಪಿ ಅವರು. ಶ್ರೀಕಾಂತ್ ಭಟ್, ಶ್ರೀಕಾಂತ್.
ಯಾರು ಮೈಲೇಜ್ ಇಲ್ಲ. ಈಗ ಅದು ನೀವು ಅದು ಕೆಲಸ ಮಾಡಿ ಅವ್ನು ಏನು ಅವ್ರ ವಿರುದ್ಧ ಎಷ್ಟು ಕೇಸ್ ಇದಾವ ಅಂತೇಳಿ ಪಬ್ಲಿಕ್ ನೀವು ಟಿವಿಯಾಗ ಹಾಕ್ರಿ, ಮರಿ ಮರ್ಯಾದೆ ಮರ್ಯಾದೆ ಯಾರ್ದು ಹೋಗ್ತದೆ ನೋಡುವಂಥದ್ದು.
ಈ ಶ್ರೀಕಾಂತ್ ವಿಚಾರವನ್ನ ಸರ್ ಸರ್ ಬಂದಿದೆ ಸರ್ ಬೆಳಗ್ಗೆ.
Yes sir.